ಸರ್ಕಾರಿ ಅಧಿಕಾರಿಗಳು ಈಗ ಫೈನಲಿ ಮೌನವನ್ನ ಮುರಿದಿದ್ದಾರೆ. ಯಾವ ವಿಚಾರದಲ್ಲಿ ನೋಡೋಣ. ಸೊ Prajwal ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಈಗ ಹೊಸ ತಿರುವು ಸಿಗ್ತಾ ಇದೆ. ಕೊನೆಗೂ ಕೂಡ S I T ಮುಂದೆ ಸರ್ಕಾರಿ ಅಧಿಕಾರಿಗಳು ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಇಬ್ಬರು ಸರ್ಕಾರಿ ಮಹಿಳಾ ಅಧಿಕಾರಿಗಳಿಂದ S I T ಮುಂದೆ ಹೇಳಿಕೆ ದಾಖಲಾಗಿದೆ. ಟ್ರಾನ್ಸ್ಫರ್ ಲೆಟರ್ ಕೊಡೋದಾಗಿ ಕರೆಸಿಕೊಂಡು ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು ಅಂತ ಹೇಳಿ ವಿಡಿಯೋ ಮಾಡಿಟ್ಕೊಂಡು ಬಟ್ಟೆ ಬಿಚ್ಚುವಂತೆ ಒತ್ತಾಯಿಸ್ತಾ ಇದ್ರು, ಬೆದರಿಕೆ ಕೂಡ ಹಾಕ್ತಾ ಇದ್ರು ಅಂತ ಇಬ್ಬರು ಅಧಿಕಾರಿಗಳ ಹೇಳಿಕೆ ಈಗ ದಾಖಲಾಗಿದೆ. Prajwal ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಈಗ ಹೊಸ ತಿರುವು ಸಿಗ್ತಾ ಇದೆ. ಸೊ ಇದರಲ್ಲಿ ಪ್ರಮುಖವಾಗಿ ಸರ್ಕಾರಿ ಅಧಿಕಾರಿಗಳು ಇದ್ರು ಅನ್ನುವಂಥದ್ದು. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ಎಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿರ್ಲಿಲ್ಲ. ಬಟ್ ಅವರನ್ನ ವಿಚಾರಣೆಗೆ ಕರೆಸ್ಬಿಟ್ಟು ಅವರ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋಕೆ ಮುಂದಾಗಿದ್ರು ಅನ್ನುವಂಥದ್ದು. ಫೈನಲಿ ಈಗ ಅವರು ದಾಖಲು ಮಾಡಿದ್ದಾರೆ. ನನ್ನ ಸಹೋದ್ಯೋಗಿ ನರಸಿಂಹಮೂರ್ತಿ ಈಗ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ನರಸಿಂಹಮೂರ್ತಿ, ಆ ಎಲ್ಲಿಯೂ ಕೂಡ ಸರ್ಕಾರಿ ಅಧಿಕಾರಿಗಳು ಬಂದು ಸ್ವಯಂ ಪ್ರೇರಿತವಾಗಿ ದೂರನ್ನ ಕೊಡುವಂತ ಕೆಲಸವನ್ನ ಮಾಡಿರ್ಲಿಲ್ಲ ಈ ವಿಚಾರದಲ್ಲಿ. ಆದ್ರೆ S I T ಅಧಿಕಾರಿಗಳು ಅವರನ್ನ ಯಾರ್ಯಾರು ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು, ಫೋಟೋಗಳೇನು ಹರಿದಾಡ್ತಾ ಇತ್ತು, ಅವರನ್ನೆಲ್ಲ ಕರೆಸಿ ವಿಚಾರಣೆಯನ್ನ ಮಾಡಿ ದೂರನ್ನ ಕೊಡಿ ಅಂತ ಕೇಳ್ತಾ ಇದ್ರು ಅಂತ ಹೇಳಿ ಅದರ ಆಧಾರದ ಮೇಲೆ ದೂರು ದಾಖಲಾಗಿದೆ ಅಥವಾ ಸ್ವಯಂ ಪ್ರೇರಿತರಾಗಿ ಅವರೇ ದೂರನ್ನ ದಾಖಲು ಮಾಡಿರೋದಾ?
ಅರುಣ್, ಈವರೆಗೂ ಕೂಡ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಂತ್ರಸ್ತ ಮಹಿಳೆಯರು S I ಟಿಯ ಮುಂದೆ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಆರಂಭದಲ್ಲಿ ಯಾರು ಈ ಸಂತ್ರಸ್ತ ಸರ್ಕಾರಿ ಮಹಿಳೆಯರಿದ್ದಾರೆ, ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥ ನೌಕರರಿದ್ದಾರೆ, ಅವರು ಆರಂಭದಲ್ಲಿ ಹೇಳಿಕೆಯನ್ನ ಕೊಡೋದಕ್ಕೆ ಹಿಂದೇಟನ್ನ ಹಾಕಿದ್ರು. ಈ ಯಾರ್ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅಂತವರ ರಕ್ಷಣೆಗೆ ನಾವಿದ್ದೀವಿ, ಅಂತವರ ಹೇಳಿಕೆಯನ್ನ ದಾಖಲು ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ S I T help line number ಅನ್ನ ಸಹ ಕೊಟ್ಟಿತ್ತು. ಇದೀಗ ಆ ಇಬ್ಬರು ಸರ್ಕಾರಿ ಮಹಿಳೆಯರು, ಸರ್ಕಾರಿ ಅಧಿಕಾರಿಗಳು ತಮ್ಮ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದೆ. Prajwal Revanna ಅವರು ನಮ್ಮನ್ನ ಟ್ರಾನ್ಸ್ಫರ್ ಲೆಟರ್ ಅನ್ನ ಕೊಡೋದಾಗಿ ಕರೆಸ್ಕೊಂಡು ಆ ಬಳಿಕ ನಮ್ಮ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು. ಆ ಸಂದರ್ಭದಲ್ಲಿ ವಿಡಿಯೋವನ್ನ ಮಾಡಿಟ್ಟುಕೊಂಡು ಆ ನಂತರ ಪದೇ ಪದೇ ವಿಡಿಯೋ ಕಾಲನ್ನ ಮಾಡಿ ನಗ್ನವಾಗುವಂತೆ ಹೆದರಿಕೆಯನ್ನ ಹಾಕ್ತಿದ್ರು, ಬೆದರಿಕೆಯನ್ನ ಹಾಕ್ತಿದ್ರು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದೆ. ಇದೀಗ ಇವರ ಹೇಳಿಕೆಯನ್ನ ದಾಖಲು ಮಾಡಿಕೊಂಡು ಈ ಒಂದು ಕಾನೂನು ತಜ್ಞರ ಮೊರೆ ಹೋಗೋ ಕೆಲಸವನ್ನ ಮಾಡಿದ್ದಾರೆ. ಕಾರಣ, ಇವರ ಹೇಳಿಕೆಯ ಮೇಲೆ ಸಪರೇಟ್ ಎಫ್ I R ಅನ್ನ ದಾಖಲು ಮಾಡಬೇಕಾ ಅಥವಾ ಈ ಹಳೆ ಎಫ್ I ಆರ್ಗೆ ಇವರ ಹೇಳಿಕೆಯನ್ನ ಸೇರಿಸ್ಬೇಕಾ ಅನ್ನೋ ನಿಟ್ಟಿನಲ್ಲಿ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನ S I T ಅಧಿಕಾರಿಗಳು ನಡೆಸ್ತಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದೆ. ಅರುಣ್.
ಓಕೆ ನರಸಿಂಹಮೂರ್ತಿ, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.